ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಮತ್ತೆ ಮತ್ತೆ ಮೋದಿ ಪ್ರಧಾನಿಯಾಗಬೇಕು: chakravarti sulibele. ಉಚಿತ ಗ್ಯಾರಂಟಿಯಿಂದ ದೇಶದ ಪ್ರಗತಿ ಮಾರಕ. ಜನಪ್ರತಿನಿಧಿಗಳ ಆಯ್ಕೆಗೆ ಗ್ಯಾರಂಟಿ ಮಾನದಂಡಗಳಾಗಿರುವುದು ದುರ್ದೈವದ ಸಂಗತಿ. ಕರ್ನಾಟಕ ಸರ್ಕಾರದ ಬಿಟ್ಟಿಭಾಗ್ಯದಿಂದ ರಾಜ್ಯದ ಆರ್ಥಿಕ ಸ್ಥಿತಿ ತೀವ್ರ ಕಂಗೆಟ್ಟಿದೆ. ರೈಲಿನಲ್ಲಿ ಉಚಿತ ಪ್ರಯಾಣ ಎಂಬ ಬಿಟ್ಟಿಭಾಗ್ಯದ ಆಶೆಯನ್ನು ತೋರಿಸಿದರೂ ರಾಹುಲ್ ಪ್ರಧಾನಿಯಾಗಲು ಸಾಧ್ಯವಿಲ್ಲ. ಪ್ರಗತಿ ಕೆಲಸದಿಂದ ಈ ದೇಶದ ಜನತೆ ಮತ್ತೊಮ್ಮೆ ಪ್ರಧಾನಿಯನ್ನಾಗಿ ಮಾಡಲಿದ್ದಾರೆ. ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗಬೇಕೆಂಬ ಸಂಕಲ್ಪದಡಿ ನಮೋ ಭಾರತ ಅಭಿಯಾನವನ್ನು ಕೈಗೆತ್ತಿಕೊಳ್ಳಲಾಗಿದೆ ಎಂದು ನಮೋ ಭಾರತ 2.0 ಅಭಿಯಾನದ ರೂವಾರಿ chakravarti sulibeleಯವರು ಹೇಳಿದರು. ಸೋಮವಾರ ನಗರದ ಕುಳಗಿ ರಸ್ತೆಯ ಶ್ರೀ ವಿದ್ಯಾಧಿರಾಜ ಸಭಾಭವನದಲ್ಲಿ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಜನರನ್ನು ಜಾಗೃತಗೊಳಿಸಿ ರಾಷ್ಟ್ರದಲ್ಲಿ ಮೋದಿ ಸರ್ಕಾರದ ಮೊದಲಿನ ಭಾರತಕ್ಕೂ ಅಭಿವೃದ್ಧಿ ಪಥದಲ್ಲಿ ಸಾಗುತ್ತಿರುವ ಈಗಿನ ಭಾರತದ ನಡುವಿನ ವ್ಯತ್ಯಾಸವನ್ನು ಜನತೆಗೆ ಮನದಟ್ಟ ಮಾಡುವ ನಿಟ್ಟಿನಲ್ಲಿ ಅಭಿಯಾನವನ್ನು ನಡೆಸಲಾಗುತ್ತಿದೆ. ಕೋಟಿ ಕೋಟಿ ಹಿಂದೂಗಳ ಮಹೋನ್ನತ ಕನಸಾಗಿದ್ದ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ನಿರ್ಮಾಣವು ಬಿಜೆಪಿಯ ಪ್ರಯತ್ನದಿಂದ ಸಾಧ್ಯವಾಗಿದೆ. ನಮ್ಮ ದೇಶವನ್ನು ಕಡೆಗಣಿಸುತ್ತಿದ್ದ ಜಗತ್ತಿನ ರಾಷ್ಟ್ರಗಳು ಮೋದಿಯವರ ಸಮರ್ಥ ನಾಯಕತ್ವದ ಪರಿಣಾಮದಿಂದಾಗಿ ಇಂದು ರಾಜ ಮರ್ಯಾದೆಯನ್ನು ನೀಡುವಂತಾಗಿದೆ. ಬರಲಿರುವ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಮೋದಿ ಎಂದು ಮತ ಹಾಕಿ ಮೋದಿಯವರನ್ನು ಗೆಲ್ಲಿಸಿ ಭಾರತವನ್ನು ವಿಶ್ವಗುರು ಸ್ಥಾನದಲ್ಲಿ ನಿಲ್ಲಿಸುವ ಮಹತ್ವದ ಸಂಕಲ್ಪ ನಮ್ಮೆಲ್ಲರದಾಗಬೇಕೆಂದು ಕರೆ ನೀಡಿದರು. ಹಿಂದೂ ಸಮಾಜೋತ್ಸವ ಸಮಿತಿಯ ಅಧ್ಯಕ್ಷರಾದ ವಾಸುದೇವ್ ಪ್ರಭು ಅವರು ಸ್ವಾಗತಿಸಿ ವಂದಿಸಿದರು.
ಇದು ಹೊಸ ಭಾರತ ಅಂತ ನಾನು ಹೇಗೆ ಅವನು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಇಬ್ರು ಬೈಕಲ್ಲಿ ಬಂದ್ರು ಶೂಟ್ ಮಾಡಿಕೊಂಡು. ಯಾವ ಭಯೋತ್ಪಾದಕ ಈ ದೇಶದಲ್ಲಿ LET Lashkar-e ತೈಬಾಗೆ ಉಗ್ರಗಾಮಿಗಳಿಗೆ ಬೇಕಾಗಿರುವಂತ ರಿಕ್ರೂಟ್ಮೆಂಟ್ ಮಾಡ್ತಿದ್ದೋ ಅವನು ನಮಾಜ್ ಮಾಡ್ತಾ ಇದ್ದ, ಅಲ್ಲಿಗೆ ಹೋಗ್ಬೋದು. ಕ್ಲಿನಿಕ್ ಅಲ್ಲಿ ಒಬ್ಬ ಭಯೋತ್ಪಾದಕನ ಕೊಂದ್ರು. ಇವತ್ತಿನ ರೆಕಾರ್ಡಿನವರೆಗೂ ನೋಡಿದ್ರೆ ಕನಿಷ್ಠ ಪಕ್ಷ 45 ಜನ ಭಯೋತ್ಪಾದಕರನ್ನ ಪಾಕಿಸ್ತಾನದಲ್ಲೇ ಅನ್ನೋನ್ ಗನ್ಮ್ಯಾನ್ಗಳು ಉಡಾಯಿಸಿ ಉಡಾಯಿಸಿ ಹೋಗಿದ್ದಾರೆ.
ಮೊದಲು ನಾವು ಹೇಳ್ತಿದ್ವಿ ನಮ್ಮ ಮಕ್ಕಳಿಗೆ, ಹುಬ್ಳಿಗೆ ಹೋಗ್ಬೇಕಾದ್ರೆ ಹುಷಾರು, ಮಂಗಳೂರಿಗೆ ಹೋಗ್ಬೇಕಾದ್ರೆ ಹುಷಾರು ಅಂತ. ಇವತ್ತು ಪಾಕಿಸ್ತಾನದಲ್ಲಿ ಭಯೋತ್ಪಾದಕನ ಹೆಂಡತಿ ಹೇಳ್ತಾಳೆ, ರಸ್ತೆಯಲ್ಲಿ ಓಡಾಡ್ಬೇಕಾದ್ರೆ ಹುಷಾರು, ನಮಾಜ್ ಮಾಡ್ಬೇಕಾದ್ರೆ ಹುಷಾರು, ಕ್ಲಿನಿಕ್ಕಿಗೆ ಹೋಗ್ಬೇಕಾದ್ರೆ ಹುಷಾರು, ಎಲ್ಲಿ ಅನ್ನೋನ್ ಗನ್ಮ್ಯಾನ್ ಬಂದು ಹೊಡಿತಾನೋ ಗೊತ್ತಿಲ್ಲ, ಸ್ವಲ್ಪ ಹುಷಾರಾಗಿರು ಅಂತ. ಪಾಕಿಸ್ತಾನದೊಳಗೆ ಭಯೋತ್ಪಾದಕನ ಒಳಗೆ ಭಯ ಹುಟ್ಟಿಸಿದ್ಯಲ್ಲ, ಇದು ಹೊಸ ಭಾರತ ಅಂತ. ನಾನು ಹೆಂಗೆ ಪ್ರೌಡ್ ಫೀಲ್ ಮಾಡದೆ ಇರ್ಲಿಕ್ಕೆ ಸಾಧ್ಯ ಹೇಳಿ? ಭಾರತ ಅಂದಾಗೆಲ್ಲ ತಲೆ ತಗ್ಗಿಸಿಕೊಂಡು ನಿಲ್ಲಬೇಕಾಗಿರುವಂತ ರಾಷ್ಟ್ರಕ್ಕೂ ಎದೆ ಉಬ್ಬಿಸಬೇಕಾಗಿರುವಂತ ಇವತ್ತಿನ ರಾಷ್ಟ್ರ ನಿರ್ಮಾಣ ಆಗಿದೆಯಲ್ಲ, ಈ ಡಿಫರೆನ್ಸ್ ಅನ್ನ ಕ್ರಿಯೇಟ್ ಮಾಡಿಕೊಟ್ಟಿದ್ ಯಾರು ಅಂತಂದ್ರೆ ನಿಸ್ಸಂಶಯವಾಗಿ ನರೇಂದ್ರ ಮೋದಿ. ಇಲ್ಲಿನ ಕಾಂಗ್ರೆಸ್ ಲೀಡರ್ಗಳು ಏನಂದ್ರು ಗೊತ್ತಾ? ಪ್ರೂಫ್ ಕೊಡಿ. ಒಬ್ಬ ಸೈನಿಕರ ಮುಖ್ಯಸ್ಥರೊಬ್ಬರು ಬಹಳ ಚೆನ್ನಾಗಿ ಹೇಳಿದ್ರು, ಪ್ರೂಫ್ ನೆಕ್ಸ್ಟ್ ಟೈಮ್ ಕೊಡ್ತೀವಿ, ಹೇಗ್ ಕೊಡ್ತೀವಿ ಅಂದ್ರೆ ನಿಮ್ಮನ್ನೇ ಕರ್ಕೊಂಡು ಹೋಗ್ಬಿಡ್ತೀವಿ, ನೀವೇ ಒಂದ್ಸಲ ನೋಡ್ಬಿಡಿ ನಾವ್ ಏನ್ ಮಾಡಿದೀವಿ ಅಂತ ಗೊತ್ತಾಗ್ಲಿ ಅಂತ. ಒಬ್ಬ ಸೈನಿಕರಿಗಿದ್ದಂತ ಆತ್ಮಸ್ಥೈರ್ಯವನ್ನ ಕಸಿಯೋದು ಹಿಂಗಿವ್ರು. ಆದ್ರೆ ಅದಾದ ನಂತರ ಏನಾಯ್ತು? ನನ್ನ ದೇಶದ ಅಭಿನಂದನ್ ವರ್ತಮಾನಲ್ಲಿ ಸಿಕ್ಕಾಕೊಂಡ್ರು, ನೆನಪಿದೆಯೇನು ಎಲ್ರಿಗೂ? ಮಿರೇಜ್ ವಿಮಾನ ಅಲ್ಲೇ ಸಿಕ್ಕಾಕೊಳ್ತು, ಅದು ಹಾಳಾಗಿ ಅಲ್ಲೇ ಇಳಿಸ್ಬೇಕಾಗಿ ಬಂತು. ಅದರಿಂದ ಕೆಳಗಿದ್ದಂತ ಅಭಿನಂದನ್ ವರ್ತಮಾನ ನಾವು ಹಿಡ್ಕೊಂಡ್ರು. ಹಿಡ್ಕೊಂಡು ಬಹಳ ಖುಷಿ ಆಯ್ತು ಪಾಕಿಸ್ತಾನನಿಗೆ, ಒಂದು ತಿಂಗಳು ಭಾರತವನ್ನು ಅಳಿಸ್ಬೇಕು ಅಂತ. ಆದ್ರೆ ಹೀಗಿದ್ದ ಪಾಕಿಸ್ತಾನ 24 ಗಂಟೆಯಲ್ಲಿ ಅಭಿನಂದನ್ ಬಿಟ್ಬಿಡ್ತಲ್ಲ, ಹೇಗ್ ಬಿಡ್ತು? ಅವತ್ತು ಯಾರಿಗೂ ಗೊತ್ತಿರಲಿಲ್ಲ ಏನಾಯ್ತು. ಮೊನ್ನೆ ಇತ್ತೀಚೆಗೆ ಈ ಇಡೀ ಪ್ರಕರಣದಲ್ಲಿ ಇನ್ವಾಲ್ವ್ ಆದ ಪ್ರಿನ್ಸಿಪಲ್ ಸೆಕ್ರೆಟರಿ ಹೇಳಿದ್ರು, ಯಾವಾಗ ಅಭಿನಂದನ್ ವರ್ತಮಾನ ಪಾಕಿಸ್ತಾನ ಅರೆಸ್ಟ್ ಮಾಡಿದೆ ಅಂತ ಗೊತ್ತಾಯ್ತು, ಈ ದೇಶದ ಪ್ರಧಾನಿ ಹೇಳಿದ್ರಂತೆ, 9 ಮಿಸೈಲ್ಗಳನ್ನ ಪಾಕಿಸ್ತಾನದ ಕಡೆ ತಿರುಗಿಸಿಡಿ, 24 ಗಂಟೆ ಟೈಮ್ ಒಳಗೆ ಅಭಿನಂದನ್ ಇಲ್ಲಿ ಇರ್ಲಿಲ್ಲ ಅಂತಂದ್ರೆ ನಾಳೆ ಬೆಳಗ್ಗೆ ಮೊದಲನೇ ಸೂರ್ಯ ಕಿರಣದ ವೇಳೆಗೆ ಭೂಪಟದಲ್ಲಿ ಪಾಕಿಸ್ತಾನ ಇರೋದಿಲ್ಲ, ಏನಾಗುತ್ತೋ ಆಗ್ಲಿ ವರ್ಲ್ಡ್ ಏನ್ ಹೇಳುತ್ತೋ ನೋಡ್ಕೊಂಡು ಫ್ಯಾಕ್ಟ್ ನಾವು ಈ ಫ್ಯಾಕ್ಟ್ ಈಗ ಹೊರಗೆ ಬಂದಿದೆ. ಪಾಕಿಸ್ತಾನ ಈಗ ಹೇಳ್ತಿದೆ ನಾವು 3 ತಿರುಗಿಸಿಟ್ಟಿದ್ವಿ ಅಂತ. ಆದ್ರೆ ಭಾರತ ಪಾಕಿಸ್ತಾನ ಮುಗಿಸಿಯೇ ಬಿಡ್ತಿತ್ತು. ಅವ್ರು ಹೇಳೋರು ಹೇಳ್ತಾರೆ, ಪಾಕಿಸ್ತಾನದ ರಕ್ಷಣಾ ಸಚಿವರು ಪ್ರಧಾನಮಂತ್ರಿಗಳು ಪ್ಯಾಂಟ್ ಅಲ್ಲಿ, ನಾನು ಈ ಪದ ಬಳಸಿದ್ರೆ ಬೇಜಾರು ಮಾಡಬೇಡಿ, ಉಚ್ಚೆ ಹೊಯ್ಕೊಂಡ್ಬಿಟ್ರಂತೆ, ಹೇಗಾದ್ರೂ ಮಾಡಬೇಕು ಉಳಿಸ್ಕೋಬೇಕು ಅಂತ ಮೊದಲು ಅಭಿನಂದನ್ನ ಬಿಟ್ಬಿಟ್ರಂತೆ, ಉಳಿದ ಆಮೇಲೆ ನೋಡೋಣ ಅಂತ. 24 ಗಂಟೆಯಲ್ಲಿ ಒಬ್ಬ ಪ್ರಿಸನರ್ ಆಫ್ ವಾರ್ ಅನ್ನ ಬಿಡಿಸ್ಕೊಂಡು ಬರೋ ತಾಕತ್ತಿದೆಯಲ್ಲ, ಅದು ಇವತ್ತು ಭಾರತಕ್ಕಿದೆ. ಹಿಂಗಾಗಿ ಭಾರತವನ್ನ ಇವತ್ತು ಪಾಕಿಸ್ತಾನ ಜೊತೆ ಕಂಪೇರ್ ಮಾಡೋ ಸ್ಥಿತಿಯೇ ಇಲ್ಲ. ನಮ್ಮನ್ನು ಕಂಪೇರ್ ಮಾಡೋ ಸ್ಟೈಲ್ ಬೇರೆ ಆಗಿದೆ. ಇವತ್ತು ಹೆಂಗಿದೆ ಭಾರತ? ಒಂದ್ ಕಾಲದಲ್ಲಿ ದಾಂಡೇಲಿಯವರನ್ನ ನೀವೇನಾದ್ರೂ ಹುಬ್ಳಿಗೆ ಹೋಗ್ಬೇಕು ಅಂತ ಕೇಳಿದ್ರೆ, ಮಗು ಕಾಲೇಜಿಗೆ ಹೋಗ್ತಾನೆ ಹುಬ್ಳಿಗೆ ಹೋಗ್ತಾನೆ ಅಂದ್ರೆ ತಾಯಿ ಹೇಳ್ತಿದ್ರು, ಮಗು ಹುಷಾರು.
ಟ್ರೈಬಲ್ ಈಕೋ ಶಾಪ್ 100% ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ, ದೇಶ, ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ: Tribal Eco Shop, JN Road, Dandeli. ದೂರವಾಣಿ ಸಂಖ್ಯೆ 9481448445 2 ಮತ್ತು ವೆಬ್ಸೈಟ್ ವಿಳಾಸ www.tribalecoshop.com. ಇಂದೇ ಸಂಪರ್ಕಿಸಿ, ಇದರ ಪ್ರಯೋಜನ ಪಡೆಯಿರಿ.
ನಮ್ಮ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಇಲ್ಲಿ ಏನ್ ನಿಮಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ 80% ಪ್ರಾಡಕ್ಟ್ಸ್ ನಾವು ನಮ್ಮ ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ಸ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಮ್ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು ಮೂರ್ ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ, ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. ww.tribalecoshop.com ಅಂತ ವೆಬ್ಸೈಟ್ ಕೂಡ ಇದೆ.